ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan MJ channel. Friend, ನೀವು ಇರುವಂಥ ಜಾಗದಲ್ಲಿ ಯಾವ್ಯಾವ company network, mobile company network tower ಸಿಗುತ್ತೆ ಅನ್ನೋದು ನೀವು ಆರಾಮಾಗಿ ನಿಮ್ಮೊಂದು ಮೊಬೈಲಲ್ಲೇ ಚೆಕ್ ಮಾಡ್ಬೋದು ಫ್ರೆಂಡ್. ಎಕ್ಸಾಂಪಲ್ ಅದಾದರೆ ನಿಮ್ಮದು ಯಾವುದೇ ಒಂದು ಊರಲ್ಲಿ ಇದೆ ಅಂತ ತಿಳ್ಕೊಳ್ಳಿ, ಹಳ್ಳಿಯಲ್ಲಿ. ಆ ಒಂದು ಹಳ್ಳಿಯಲ್ಲಿ ಯಾವ್ಯಾವ ಕಂಪ್ನಿ ನೆಟ್ವರ್ಕು ಇಲ್ಲಿ ಸಿಗುತ್ತೆ ಅಂತ ನೀವು ನಿಮ್ಮ ಒಂದು ಮೊಬೈಲಲ್ಲಿ ಚೆಕ್ ಮಾಡ್ಕೋದು. ಏರ್ಟೆಲ್ಲು, ಜಿಯೋ ಸಿಗುತ್ತೋ ಅಥವಾ BSNL ಸಿಗುತ್ತೋ ಅಥವಾ VI ಸಿಗುತ್ತೋ ಅಥವಾ ಇತರ ಯಾವುದೇ ಒಂದು ಕಂಪ್ನಿ ನೆಟ್ವರ್ಕ್ ಸಿಗುತ್ತೆ ಅನ್ನೋದು ಕಂಪ್ಲೀಟಾಗಿ ನಿಮ್ಮ ಒಂದು ಮೊಬೈಲಲ್ಲಿ ಚೆಕ್ ಮಾಡ್ಬೋದು. ಅಲ್ಲಿ ಒಂದು ಲಿಸ್ಟ್ ಬರುತ್ತೆ, ಆ ನೆಟ್ವರ್ಕ್ ಯಾವುದು ಇದೆ ಅದು ಅಷ್ಟು ನೇಮ್ ಬರುತ್ತೆ ನೆಟ್ವರ್ಕ್. ಅದು ಹೇಗೆ ನಿಮ್ಮೊಂದು ಮೊಬೈಲಲ್ಲಿ ಚೆಕ್ ಮಾಡ್ಕೊಂತ ಕಂಪ್ಲೀಟಾಗಿ ತಿಳಿಸಿಕೊಡ್ತೀನಿ. ಇದರಿಂದ ನಿಮಗೆ ಏನು ಯೂಸ್ ಆಗುತ್ತೆ ಅಂದರೆ, ಈಗ ಎಕ್ಸಾಂಪಲ್ಗೆ ಯಾವುದೇ ಒಂದು ಹೊಸ ಸಿಮ್ ತೊಗೋಬೇಕು ಅಂದರೆ ಇದನ್ನು ನೀವು ಚೆಕ್ ಮಾಡಿಕೊಂಡು ಯಾವ್ಯಾವ ನೆಟ್ವರ್ಕ್ ಸಿಗುತ್ತೆ ಅಂತ ನೀವು ಚೆಕ್ ಮಾಡಿಕೊಂಡು ನೀವು ತೊಗೋಬೋದು ಫ್ರೆಂಡ್. ಹೊಸ ಸಿಮ್ ಇದು ಯೂಸ್ ಆಗುತ್ತೆ ನಿಮಗೆ. ಯಾಕಪ್ಪ ಅಂದರೆ ಒಂದೊಂದು ಟೈಮ್ನಲ್ಲಿ ಯಾವುದೊಂದು ಸಿಮ್ ತೊಗೊಂಡಿರ್ತಾರೆ, ಅಲ್ಲಿ ನಿಮ್ಮ ಒಂದು ಇರೋ ಜಾಗದಲ್ಲಿ ನೆಟ್ವರ್ಕ್ ಇರೋಲ್ಲ, ಆ ಕಂಪ್ನಿ ನೆಟ್ವರ್ಕ್ ಇರೋಲ್ಲ. ಹಾಗಾಗಿ ಈ ಒಂದು ಸಲ ಚೆಕ್ ಮಾಡಿ, ನೆಟ್ವರ್ಕ್ ಚೆಕ್ ಮಾಡಿ ತೊಗೊಂಡ್ರೆ ನಿಮಗೆ ಪವರ್ಫುಲ್ಲಾಗಿ ಯೂಸ್ ಆಗುತ್ತೆ. ಆ ನೆಟ್ವರ್ಕ್ ಚೆಕ್ ಮಾಡೋದು ಹೇಗೆ ಅಂತ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿ ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಬನ್ನಿ ಫ್ರೆಂಡ್, ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಫ್ರೆಂಡ್, ಮೊದಲಿಗೆ ನನ್ನೊಂದು ಮೊಬೈಲ್ ಸೆಟ್ಟಿಂಗ್ ಆ್ಯಪ್ ಓಪನ್ ಮಾಡ್ಕೊತೀನಿ. ಸೆಟ್ಟಿಂಗ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಮೊಬೈಲ್ ನೆಟ್ವರ್ಕ್ ಅಂತ ಒಂದು ನಿಮಗೆ ಆಪ್ಷನ್ ಕಾಣ್ತಿರ್ಬೋದು. ನಿಮ್ಮ ಒಂದು ಮೊಬೈಲಲ್ಲಿ ಮೊಬೈಲ್ ನೆಟ್ವರ್ಕ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಎರಡು ಸಿಮ್ ಇರುತ್ತೆ. ಅದು ಯಾವುದೊಂದು ಸಿಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಒಂದು ಸಿಮ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಆಪ್ರೇಟರ್ ಅಂತ ಕೆಳಗಡೆ ಇದೆ ನೋಡ್ಕೊಳ್ಳಿ, ಆಪ್ರೇಟರ್ ಅಂತ ಇರುತ್ತೆ ಕೂಡ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣ ಇಲ್ಲಿ ಸರ್ಚ್ ಆಗ್ತಾಯಿದೆ. ಇಲ್ಲಿ ಒಂದು ನಿಮಿಷ ಅಥವಾ 2 ನಿಮಿಷ ಸರ್ಚ್ ಆಗುತ್ತೆ. ಸರ್ಚ್ ಆದ ಮೇಲೆ ನಿಮಗೆ ಇಲ್ಲಿ ಏನು ಬರ್ತೈತೆ ಅಂದರೆ ಯಾವ್ಯಾವ ಕಂಪ್ನಿ ನೆಟ್ವರ್ಕ್ ಸಿಗುತ್ತೆ ಅನ್ನೋದು ನೇಮ್ ಕಂಪ್ಲೀಟಾಗಿ ಬರುತ್ತೆ. ತೋರಿಸ್ತೀನಿ, ವೇಟ್ ಮಾಡಿ ಒಂದೇ ನಿಮಿಷ. ನೋಡ್ಕೊಳ್ಳಿ, ಇಲ್ಲಿ <clears throat> ಸಿಗ್ತಾಯಿದೆ, ನಾ ಇರುವಂಥ ಊರಲ್ಲಿ ಸಿಗ್ತಾಯಿದೆ. ಏರ್ಟೆಲ್ 4G network ಸಿಗ್ತಾಯಿದೆ, ಏರ್ಟೆಲ್ 2Gನೂ ಕೂಡ ಇದೆ, VI India 4Gನೂ ಇದೆ, ರಿಲಯನ್ಸ್ 4G ಇದೆ, ಜಿಯೋ 4G ಇದೆ, BSNL 2G ಇದೆ, VI 2Gನೂ ಇದೆ. ಕೊಡಿ ಫ್ರೆಂಡ್, ನೋಡ್ಕೊಳ್ಳಿ, ನಾನು ಇರುವಂಥ ಊರಲ್ಲಿ ಇಷ್ಟು ನೆಟ್ವರ್ಕ್ ಸಿಗ್ತಾಯಿದೆ ಫ್ರೆಂಡ್. ನೋಡ್ಕೊಳ್ಳಿ, ಕಂಪ್ಲೀಟಾಗಿ ನಿಮ್ಮೊಂದು ಮೊಬೈಲಲ್ಲೇ ಚೆಕ್ ಮಾಡಿಕೊಂಡು ಇದರಲ್ಲಿ ಯಾವುದು ನೆಟ್ವರ್ಕ್ ಸಿಗ್ತಾ ಇದೆ ಅದ್ರ ಬಗ್ಗೆ ನೀವು ನೋಡ್ಕೋಬೋದು. ಅಥವಾ ಸಿಮ್ ಬೇಕಾದರೂ ಕೂಡ ನೀವು ಈ ಒಂದು ಕಂಪ್ನಿ ನೋಡಿ ಯಾವ್ದಾದ್ರು ಪರ್ಚೇಸ್ ಕೂಡ ಮಾಡ್ಕೋಬೋದು ಫ್ರೆಂಡ್. ಈ ಒಂದು ಟಿಪ್ಸ್ ನಿಮಗೆ ಕಂಪ್ಲೀಟಾಗಿ ಹೆಲ್ಪ್ಫುಲ್ ಆಗಲಿ ಅನ್ನೋ ಉದ್ದೇಶಕ್ಕೆ ತಿಳಿಸ್ಕೊಟ್ಟಿದ್ದೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮ್ಗೆ ಏನು ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡಿಗೆ ಶೇರ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡಿ ಅಂತ ವಿಡಿಯೋಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ, ಟೇಕ್ ಕೇರ್, ಬಾಯ್.